Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ನಕುಲ ಹಾಗೂ ಸಹದೇವನ ವಿಶೇಷತೆಗಳು. ಹಿಂದೂ ಧರ್ಮದಲ್ಲಿ ಮಹಾಭಾರತಕ್ಕೆ ಪವಿತ್ರ ಸ್ಥಾನವನ್ನು ನೀಡಲಾಗಿದೆ. ಇದರಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ವಿಭಿನ್ನ ಹಾಗೂ ವಿಶೇಷತೆಯಿಂದ ಕೂಡಿದೆ ಮತ್ತು ಊಹೆಗೂ ನಿಲುಕದ ಪಾತ್ರಗಳಾಗಿವೆ. ಮಹಾಭಾರತವು ನ್ಯಾಯ ಮತ್ತು ಅನ್ಯಾಯದ ನಡುವೆ ನಡೆದ ದೊಡ್ಡ ಯುದ್ಧವೆಂದೇ ಪರಿಗಣಿಸಲಾಗುತ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಹೆಚ್ಚಾಗಿ ಭೀಮಾರ್ಜುನರನ್ನು ವರ್ಣಿಸಲಾಗಿದೆ. ಆದರೆ ನಕುಲ ಮತ್ತು ಸಹದೇವರು ಸಹ ಮಹಾನ್ ಯೋಧರಾಗಿದ್ದು ಅನೇಕ ವೀರರನ್ನು ಸೋಲಿಸುತ್ತಾರೆ ಮತ್ತು ಕೊಲ್ಲುತ್ತಾರೆ. ಮಹಾಭಾರತದಲ್ಲಿ ನಕುಲ ಸಹದೇವರು ಸಾಕಷ್ಟು ಹೆಸರು ಮಾಡದಿದ್ದರೂ ಅವರನ್ನು ಅತ್ಯಂತ ಪರಾಕ್ರಮಿಗಳು ಹಾಗೂ ಬುದ್ಧಿವಂತರು ಎಂದು ಪರಿಗಣಿಸುತ್ತಾರೆ. ನಕುಲ ಮತ್ತು ಸಹದೇವನು ಪಾಂಡವರಲ್ಲಿ ಕಿರಿಯರು. ಮಾದ್ರಿ ಜನ್ಮ ನೀಡಿದ ಅವಳಿ ಮಕ್ಕಳು. ಕುಂತಿಯು ದೂರ್ವಾಸ ಋಷಿಗಳು ನೀಡಿದ ದೈವಿಕ ಮಂತ್ರವನ್ನು ಬಳಸಿ ಯುಧಿಷ್ಠಿರ, ಭೀಮ, ಅರ್ಜುನರಿಗೆ ಜನ್ಮ ನೀಡುತ್ತಾಳೆ. ಹಾಗೆ ಮಾದ್ರಿಗೂ ಒಂದು ಮಂತ್ರವನ್ನು ಉಪದೇಶಿಸುತ್ತಾಳೆ. ಮಾದ್ರಿ ಮಂತ್ರವನ್ನು ಬಳಸಿ ಅಶ್ವಿನಿ ದೇವತೆಗಳಿಂದ ಅವಳಿ ಮಕ್ಕಳನ್ನು ಪಡೆಯುತ್ತಾಳೆ. ಅಶ್ವಿನಿ ದೇವತೆಗಳನ್ನು ಆಯುರ್ವೇದದ ದೇವತೆಗಳೆಂದು ಪೂಜಿಸುತ್ತಾರೆ. ಹೀಗಾಗಿ ಸಹದೇವನು ಆಯುರ್ವೇದ, ಜ್ಯೋತಿಷ್ಯ ಮತ್ತು ಭವಿಷ್ಯ ಹೇಳುವ ಜ್ಞಾನದಿಂದ ಆಶೀರ್ವದಿಸಲ್ಪಟ್ಟನು. ಅವನು ನುರಿತ ಯೋಧರಾದ ದ್ರೋಣಾಚಾರ್ಯ ಹಾಗೂ ಕೃಪಾಚಾರ್ಯರ ಬಳಿ ಬಿಲ್ವಿದ್ಯೆ, ಕತ್ತಿವರಸೆ, ಕೊಡಲಿ ಯುದ್ಧದ ಪರಿಣಿತಿಯನ್ನು ಪಡೆದನು. ಬೃಹಸ್ಪತಿಯಿಂದ ನೀತಿಶಾಸ್ತ್ರವನ್ನು ಕಲಿತನು. ಇಷ್ಟಲ್ಲದೆ ಸಹದೇವನು ಹಸುಗಳ ಪಾಲನೆ ಪೋಷಣೆಯಲ್ಲಿ ಪರಿಣಿತನಾಗಿದ್ದನು. 20 ಯೋಜನಗಳ ದೂರದ ಪ್ರತಿಯೊಂದು ಹಸುವಿನ ನಿನ್ನೆ, ಇಂದು, ನಾಳೆಗಳ ಬಗ್ಗೆ ತಿಳಿಯುವಷ್ಟು ನಿಪುಣನಾಗಿದ್ದನು. ಸ್ಪಷ್ಟವಾದ ಆಲೋಚನೆ, ಸ್ಥಿರವಾದ ನಿರ್ಧಾರ ಮತ್ತು ಖಚಿತವಾದ ಕೃತಿಗೆ ಸಹದೇವನು ಹೆಸರುವಾಸಿಯಾಗಿದ್ದನು. ಜೂಜಾಟದ ನಂತರ ದ್ರೌಪದಿಯ ಅವಮಾನಕ್ಕೆ ಪ್ರತಿಕಾರ ತೀರಿಸಿಕೊಳ್ಳುವುದಕ್ಕಾಗಿ ಭೀಮಾರ್ಜುನರು ಪ್ರತಿಜ್ಞೆ ಮಾಡಿದ ಬಳಿಕ ಸಹದೇವನು ಇವೆಲ್ಲಕ್ಕೂ ಮೂಲ ಕಾರಣನಾದ ಕುರುಕ್ಷೇತ್ರ ಯುದ್ಧ ನಡೆಯುವುದಕ್ಕೆ ಸೂತ್ರಧಾರನಾದ ಶಕುನಿಯನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡುತ್ತಾನೆ. ಪ್ರತಿಜ್ಞೆಯಂತೆ ಮಹಾಭಾರತ ಯುದ್ಧದ 18ನೇ ದಿನದಂದು ಶಕುನಿಯನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಶಕುನಿ ಮತ್ತು ಶಕುನಿಯ ಮಗ ಉಲೂಕ ಸಹದೇವನೊಂದಿಗೆ ಹೋರಾಡುತ್ತಾರೆ ಮತ್ತು ಸ್ವಲ್ಪ ಸಮಯದ ನಂತರ ಸಹದೇವನು ಉಲೂಕನನ್ನು ಕೊಲ್ಲುತ್ತಾನೆ. ಇದರಿಂದ ಕೋಪಗೊಂಡ ಶಕುನಿ ದಾಳಿ ಮಾಡಿ ಸಹದೇವನ ರಥವನ್ನು ಮುರಿಯುತ್ತಾನೆ. ಸಹದೇವ ಮತ್ತೊಂದು ರಥವನ್ನು ಹತ್ತಿ ಶಕುನಿಯೊಂದಿಗೆ ಉಗ್ರವಾಗಿ ಹೋರಾಡುತ್ತಾನೆ. ಅನೇಕ ದಾಳಿಗಳು ಮತ್ತು ಹೋರಾಟದ ನಂತರ ಇಬ್ಬರೂ ದ್ವಂದ್ವ ಯುದ್ಧಕ್ಕೆ ಮೊದಲು ಮಾಡಿ ತಮ್ಮ ರಥಗಳಿಂದ ಇಳಿಯುತ್ತಾರೆ. ನಂತರ ಸಹದೇವನು ಶಕುನಿಯ ಎದೆಗೆ ಕೊಡಲಿಯನ್ನು ಚುಚ್ಚಿ ಕೊಲ್ಲುತ್ತಾನೆ. ಸಹದೇವನಿಗೆ ದ್ರೌಪದಿಯಿಂದ ಶ್ರುತಸೇನ ಎಂಬ ಮಗನು ಜನಿಸುತ್ತಾನೆ ಮತ್ತು ಇನ್ನೊಬ್ಬಳು ಹೆಂಡತಿ ವಿಜಯ ಎನ್ನುವವಳಿಂದ ಸುಹೋತ್ರ ಎಂಬ ಮಗನು ಜನಿಸುತ್ತಾನೆ. ವಿಜಯ ಸಹದೇವನ ತಾಯಿಯ ಸೋದರ ಸಂಬಂಧಿಯಾದ ದ್ಯುತಿಮಾನ್ ಎಂಬ ಮದ್ರರಾಜನ ಮಗಳಾಗಿರುತ್ತಾಳೆ. ಕುರುಕ್ಷೇತ್ರ ಯುದ್ಧದ ನಂತರ ಯುಧಿಷ್ಠಿರನು ಸಹದೇವನನ್ನು ಮದ್ರ ಸಾಮ್ರಾಜ್ಯದ ದಕ್ಷಿಣದ ಮುಂಭಾಗದಲ್ಲಿ ರಾಜನನ್ನಾಗಿ ನೇಮಿಸುತ್ತಾನೆ. ಇವಿಷ್ಟು ಸಹದೇವನ ಕುರಿತು ಇರುವ ಮಾಹಿತಿಗಳು. ನಕುಲನು ಕುರು ರಾಜಕುಮಾರರಲ್ಲಿ ಅತ್ಯಂತ ಸುಂದರ ರಾಜಕುಮಾರನಾಗಿದ್ದನು ಮತ್ತು ಸರ್ವಕಾಲಿಕ ತನ್ನ ಸೌಂದರ್ಯದ ಬಗ್ಗೆ ಯಾವಾಗಲೂ ಹೆಮ್ಮೆ ಪಡುತ್ತಿದ್ದನು. ನಕುಲನು ಇತರೆ ಆಯುಧಗಳಲ್ಲಿ ಖಡ್ಗವನ್ನು ಬಳಸುವುದರಲ್ಲಿ ಅತ್ಯುತ್ತಮನಾಗಿದ್ದು ಅತ್ಯುತ್ತಮ ಖಡ್ಗಧಾರಿ ಎನಿಸಿಕೊಂಡಿದ್ದನು. ಕುದುರೆಗಳನ್ನು ಪಳಗಿಸಲು ನಕುಲನು ಬಹಳ ಪ್ರವೀಣನಾಗಿದ್ದನು ಮತ್ತು ಕುದುರೆಗಳ ಯಾವುದೇ ರೋಗವನ್ನು ಕ್ಷಣ ಮಾತ್ರದಲ್ಲಿ ಕಡಿಮೆ ಮಾಡುತ್ತಿದ್ದನು. ಇವನು ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಸೈನ್ಯದ ಲಕ್ಷಾಂತರ ಕುದುರೆಗಳನ್ನು ಉಳಿಸಿದ್ದನು. ನಕುಲನು ದ್ರೌಪದಿಯಿಂದ ಶತಾನೀಕ ಎಂಬ ಮಗನನ್ನು ಪಡೆದನು ಮತ್ತು ಕರೇಣುಮತಿಯಿಂದ ನಿರಾಮಿತ್ರ ಎಂಬ ಮಗನನ್ನು ಪಡೆದನು. ಕರೇಣುಮತಿ ಚೇದಿ ರಾಜ್ಯದ ಶಿಶುಪಾಲನ ಮಗಳಾಗಿದ್ದಳು. ನಕುಲನು ಎಂತಹ ಭಾರೀ ಮಳೆಯಲ್ಲೂ ಒದ್ದೆಯಾಗದೆ ಒಂದು ಹನಿ ಮತ್ತು ಇನ್ನೊಂದು ಹನಿಯ ನಡುವೆ ತೇವವಾಗದೆ ಖಡ್ಗವನ್ನು ಬೀಸುತ್ತಾ ವೇಗವಾಗಿ ತನ್ನ ಕುದುರೆಯಲ್ಲಿ ಸವಾರಿ ಮಾಡುತ್ತಿದ್ದನು. ಕೌರವ ಮತ್ತು ಪಾಂಡವ ಯೋಧರಲ್ಲಿ ನಕುಲ ಮಾತ್ರ ಇದನ್ನು ಮಾಡಲು ಸಾಧ್ಯವಾಗಿತ್ತು. ಕುರುಕ್ಷೇತ್ರದ ಯುದ್ಧದ ಮೊದಲ ದಿನ ನಕುಲನು ಭೀಮನೊಂದಿಗೆ ಪಾಂಡವರ ಸೈನ್ಯವನ್ನು ಮುನ್ನಡೆಸಿದನು. ನಕುಲನು ಕುದುರೆ ಸವಾರಿ ಮತ್ತು ಬಿಲ್ಗಾರಿಕೆಯಲ್ಲಿ ತನ್ನ ಅಸಾಧಾರಣ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದನು. ನಕುಲನು ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಸಹೋದರರಾದ ಭೀಮಾರ್ಜುನರಿಗೆ ಸಾರಥಿಯಾಗಿ ಸೇವೆ ಸಲ್ಲಿಸಿದನು. ನಕುಲನು 16ನೇ ದಿನದ ಯುದ್ಧದಲ್ಲಿ ಅಂಗದ ರಾಜ ಭಗದತ್ತನ ಮಗನನ್ನು ಕೊಂದನು. 18ನೇ ದಿನದ ಯುದ್ಧದಲ್ಲಿ ಮಹಾರಥಿ ಕರ್ಣನ ಮಕ್ಕಳಾದ ಚಿತ್ರಸೇನ, ಸತ್ಯಸೇನ, ಸುಷೇಣರನ್ನು ಕೊಂದು ಹಾಕಿದನು. ನಕುಲ ಮತ್ತು ಸಹದೇವರು ತಮ್ಮ ಜೀವನದುದ್ದಕ್ಕೂ ತಮ್ಮ ಹಿರಿಯ ಸಹೋದರರಿಗೆ ನಿಷ್ಠಾವಂತರಾಗಿದ್ದರು ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರೊಂದಿಗೆ ವೀರಾವೇಶದಿಂದ ಹೋರಾಡಿದರು ಮತ್ತು ಅಂತಿಮವಾಗಿ ವಿಜಯಕ್ಕಾಗಿ ಅಪಾರ ಕೊಡುಗೆಯನ್ನು ಸಲ್ಲಿಸಿದರು. ಕುರುಕ್ಷೇತ್ರ ಯುದ್ಧದ ನಂತರ ಯುಧಿಷ್ಠಿರನು ನಕುಲನನ್ನು ಮದ್ರ ಸಾಮ್ರಾಜ್ಯದ ಉತ್ತರ ಭಾಗದಲ್ಲಿ ರಾಜನನ್ನಾಗಿ ನೇಮಿಸಿದನು. ಇವಿಷ್ಟು ನಕುಲ ಸಹದೇವರ ಬಗ್ಗೆ ಕೆಲವಷ್ಟು ಮಾಹಿತಿಗಳು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.